Gujarat ರಾಜ್ಯ ರಾಜಕೀಯದಲ್ಲಿ ಪ್ರಳಯವೇ ಎದ್ದಿದೆ. ಪ್ರಧಾನಿ ನರೇಂದ್ರ ಮೋದಿ ತವರಲ್ಲಿ ರಾಜಕೀಯ ಪ್ರಳಯ ಉಂಟಾಗಿದೆ. ಇವತ್ತು ಸಿಎಂ ಬಿಟ್ಟು ಎಲ್ಲ ಸಂಪುಟ ಸದಸ್ಯರು ಕೂಡ ದಿಢೀರ್ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಸಿಎಂ ಒಬ್ರು ರಾಜೀನಾಮೆ ಕೊಟ್ಟಿಲ್ಲ, ಅವರು ಬಿಟ್ಟು ಉಳಿದಂತ ಹದಿನಾರು ಏನು ಸದಸ್ಯರಿದ್ರು ಎಲ್ಲರೂ ಕೂಡ ಸಂಪುಟ ಸದಸ್ಯರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಅದು ದಿಢೀರಾಗಿ ಈಗ ಬಂದಿರುವಂತ ಸುದ್ದಿ ಆಗಿದೆ ಇದು. ಇನ್ನು ನಾಳೆ ಸಂಪುಟ ಪುನಾರಚನೆ ಹಿನ್ನೆಲೆ ರಾಜೀನಾಮೆ ಸಲ್ಲಿಕೆಯಾಗಿದೆ. ನಾಳೆ ಪ್ಲಾನ್ ಕೂಡ ನಡೆದಿತ್ತು, ಗುಜರಾತ್ನಲ್ಲಿ ಸಂಪುಟ ಪುನಾರಚನೆಯನ್ನ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಆಗಿತ್ತು. ಬಟ್ ಆದ್ರೆ ಇದಕ್ಕೆ ತಿರುಗೇಟು ಕೊಡುವಂತೆ ಈಗ ಏನು ಸಂಪುಟ ಸದಸ್ಯರಿದ್ದಾರೆ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಇಂದು ರಾತ್ರಿ ಗವರ್ನರ್ಗೆ ರಾಜೀನಾಮೆ ಪತ್ರ ರವಾನೆ ಮಾಡುವ ಸಾಧ್ಯತೆಗಳು ಕೂಡ ಇರುವಂತದ್ದು. ಈಗ ಆಲ್ರೆಡಿ ಏನು ಹದಿನಾರು ಆ ಸಂಪುಟ ಸದಸ್ಯರಿದ್ದಾರೆ ಅವರು ಸಿಎಂಗೆ ರಾಜೀನಾಮೆ ಪತ್ರವನ್ನ ಕೊಟ್ಟಿದ್ದಾರೆ. ಇದಲ್ಲದೆ ಇವತ್ತು ಗವರ್ನರ್ಗೆ ಹೋಗಿ ರಾಜೀನಾಮೆ ಪತ್ರವನ್ನ ಕೂಡ ಕೊಡ್ತಾರೆ. ಇನ್ನು ಸಿಎಂ Bhupendra Patel ನಿವಾಸದಲ್ಲಿ ನಡೆದಂತ ಮೀಟಿಂಗ್ ಮೀಟಿಂಗ್ ಆದ್ಮೇಲೆ ಮಹತ್ವದ ಮಾತುಕತೆ ಏನಾಯ್ತು ಆ ಮೀಟಿಂಗ್ ನಲ್ಲಿ, ಅದಾದ ನಂತರ ಈ ರೀತಿಯಾಗಿ ರಾಜೀನಾಮೆ ನಿರ್ಧಾರವನ್ನ ಕೈಗೊಂಡಿದ್ದಾರೆ ಸದಸ್ಯರು, ರಾಜೀನಾಮೆಯನ್ನ ಕೂಡ ಕೊಟ್ಟಿದ್ದಾರೆ. ನಾನಾಗ್ಲೇ ಹೇಳ್ದಾಗೆ ಸಿಎಂ ಬಿಟ್ಟು ಉಳಿದ ಎಲ್ಲ ಹದಿನಾರು ಸಚಿವರಿಂದನೂ ಕೂಡ ರಾಜೀನಾಮೆ ಪತ್ರ ಸಲ್ಲಿಕೆ ಆಗಿರುವಂತದ್ದು. ನಾಳೆ ಹೊಸ ಸದಸ್ಯರಿಂದ ಪ್ರತಿಜ್ಞಾ ವಿಧಿ ಸ್ವೀಕಾರ ಕೂಡ ನಡೆಯುತ್ತೆ. ಇವಾಗ ಏನ್ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ, ಯಾಕಂತ ಹೇಳಿದ್ರೆ ಆ ಇವಾಗ ಒಂದಿತ್ತು ಬಿಜೆಪಿ ಅವರು ಗುಜರಾತ್ ನಲ್ಲಿ ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕು ಅಂತ, ನಾಳೆ ಈ ಒಂದು ಸಂಪುಟ ಪುನರ್ರಚನೆ ಇತ್ತು. ಬಟ್ ಆದ್ರೆ ಈಗ ಏನು ಈಗ ಸಂಪುಟ ಸದಸ್ಯರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾಳೆ ಹೊಸ ಸದಸ್ಯರಿಂದ ಪ್ರತಿಜ್ಞಾ ವಿಧಿ ಸ್ವೀಕಾರ ಕೂಡ ಇರುತ್ತೆ. ಗಾಂಧಿನಗರದ ಮಹತ್ವ ಮಹಾತ್ಮ ಮಂದಿರ್ನಲ್ಲಿ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಪ್ರತಿಜ್ಞಾ ವಿಧಿ ಕೂಡ ಕೈಗೊಳ್ತಾರೆ ಹೊಸ ಸಚಿವರು. ನಾಳೆ ಗುಜರಾತ್ಗೆ ಕೇಂದ್ರ ಬಿಜೆಪಿ ನಾಯಕರು ಅಮಿತ್ ಶಾ, ಜೆ ಪಿ ನಡ್ಡಾ ಎಲ್ಲರೂ ಕೂಡ ಗುಜರಾತ್ಗೆ ದೌಡಾಯಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಒಂದ್ ರೀತಿಯಾಗಿ ಇದು ಬಿಜೆಪಿಯ ಡ್ರಾಮಾ ಆಗಿರುವಂತದ್ದು. ಗುಜರಾತ್ನಲ್ಲಿ ಈ ರೀತಿಯಾಗಿ ಒಂದು ಬೆಳವಣಿಗೆ ಆಗತ್ತೆ ಅಂತ ಯಾರು ಕೂಡ ಊಹೆಯನ್ನ ಮಾಡ್ಕೊಂಡಿರ್ಲಿಲ್ಲ. ಈಗ ರಾಜ್ಯ ರಾಜಕಾರಣದಲ್ಲಿ ನಿಜಕ್ಕೂ ಕೂಡ ಮಹಾಕ್ರಾಂತಿ ಅಂತ ಹೇಳಿದ್ರೆ ಇದೇ ಆಗಿರುವಂತದ್ದು. ಸಿಎಂ ಬಿಟ್ಟು ಹದಿನಾರು ಜನ ದಿಢೀರಾಗಿ ರಾಜೀನಾಮೆ ಕೊಟ್ಟಿದ್ದಾರೆ. ಸೊ ಈ ಬಗ್ಗೆ ಯಾವ ರೀತಿಯಾಗಿ ಈಗ ಗವರ್ನರ್ಗೆ ಹೋಗಿ ಪತ್ರವನ್ನ ಕೊಟ್ಟಾಗ ಅವ್ರು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ, ಈ ಬಗ್ಗೆ ಅಮಿತ್ ಶಾ ಅವ್ರು ಏನ್ ಪ್ರತಿಕ್ರಿಯೆ ಕೊಡ್ತಾರೆ, ನರೇಂದ್ರ ಮೋದಿ ಅವರು ಏನ್ ಪ್ರತಿಕ್ರಿಯೆಯನ್ನ ಕೊಡ್ತಾರೆ, ಇದನ್ನೆಲ್ಲವನ್ನ ಕೂಡ ಕಾದ್ ನೋಡ್ಬೇಕಾಗಿದೆ. ಸದ್ಯಕ್ಕೆ ಈಗ ಗುಜರಾತ್ನಲ್ಲಿ ರಾಜಕೀಯ ಬಿಸಿ ಬಿಸಿ ಆಗಿರುವಂತದ್ದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.